ಇನ್ನು ಸಿಎಂ ಅಧಿಕಾರ ಬಿಟ್ಕೊಡೋ ಪ್ರಶ್ನೆ ಬರೋದು 2028ಕ್ಕೆ ಅಂತ ಸಚಿವ MB Patil ಸ್ಫೋಟಕ ಹೇಳಿಕೆ ನೀಡಿದ್ದಾರೆ. ಸಿದ್ದರಾಮಯ್ಯ ರಾಜಕೀಯ ಶಾಶ್ವತ ಅಲ್ಲ ಅನ್ನೋದ್ರಲ್ಲಿ ತಪ್ಪೇನಿಲ್ಲ. ಸಿಎಂ ಅಧಿಕಾರ ಬಿಟ್ಕೊಡೋ ಪ್ರಶ್ನೆ ಬರೋದೇ ಇಲ್ಲ. ಆ ಪ್ರಶ್ನೆ ಬರೋದು 2028ಕ್ಕೆ ಅಂತ MB Patil ಹೇಳಿಕೆ ಕೊಟ್ಟಿದ್ದಾರೆ. ಇನ್ನು ರಾಜಕೀಯ ಶಾಶ್ವತ ಅಲ್ಲ ಅನ್ನೋ ಹೇಳಿಕೆ ಬಗ್ಗೆ ಕೂಡ ರಿಯಾಕ್ಟ್ ಮಾಡಿದ್ದಾರೆ. ಇದು ವೈರಾಗ್ಯದ ಮಾತಲ್ಲ, ಮನುಷ್ಯನೇ ಶಾಶ್ವತ ಅಲ್ಲ ಅಂದ ಮೇಲೆ ಇನ್ನು ರಾಜಕೀಯ ಎಲ್ಲಿಂದ ಶಾಶ್ವತ? MB Patil reaction.
ಅದು ಯಾವ ಅರ್ಥ? ಅದು ಸತ್ಯ. ಅದು ಈಗ ನಾನು ಹೇಳ್ತೀನಿ, ರಾಜಕೀಯ ಶಾಶ್ವತ ಅಲ್ಲ, ನಮ್ಮನೆ ಆಸ್ತಿನೂ ಅಲ್ಲ ಅದು. ಆ ಮಾತನ್ನು ಹೇಳಿ ತಪ್ಪೇನಿದೆ? ಅದರ ಅರ್ಥ ಏನು? ರಾಜಕೀಯ ಅಲ್ಲ, ಮನುಷ್ಯನ ಜೀವನವೇ ಶಾಶ್ವತ ಅಲ್ಲ.
ವೈರಾಗ್ಯದ ಮಾತು ಅಂತ.
ವೈರಾಗ್ಯ ಅಂತಲ್ಲ, no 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 no, not ಅದೆಲ್ಲ ಇಲ್ಲ. ಇದು ಸತ್ಯ ಪರಿಸ್ಥಿತಿ.
ಅಂದ್ರೆ ಸಿಎಂ ಅವರ ಆ ಹೇಳಿಕೆ ಅನ್ನುವಂಥದ್ದು ಈಗ ಚರ್ಚೆ.
ಅದ್ಯಾವುದೂ ಇಲ್ಲ. ಮುಖ್ಯಮಂತ್ರಿಗಳು ಹೇಳಿರುವಂಥದ್ದು ಅದು ಸತ್ಯ. ರಾಜಕೀಯ ಇವತ್ತಿನ ದಿವಸ ತಾವು ನೋಡಿದ್ದೀರಿ, ಎಲ್ಲರನ್ನೂ ನೋಡಿದ್ದೀರಿ. ನಾವು ಭ್ರಮೆಯಲ್ಲಿ ಇರ್ತೀವಿ ಇವತ್ತಿನ ದಿವಸ. ನಾವು ಶಾಶ್ವತ MLAಗಳು, ಶಾಶ್ವತ ಮಂತ್ರಿಗಳು, ನಾವು ಶಾಶ್ವತವಾಗಿ ಇರ್ತೀವಿ 100 ವರ್ಷ. ಅವೆಲ್ಲ ನಮ್ಮ ಭ್ರಮೆಗಳು ಇವತ್ತಿನ ದಿವಸ.
ಅಧಿಕಾರ ಅನ್ನುವಂಥದ್ದು ಯಾವ್ದು ಬೇಕಾದ್ರೂ ಹೋಗ್ಬೋದು. ಅದೇನೋ ಸಿಎಂ ಆದ್ಮೇಲೆ ಅಂದ್ರೆ ಅಧಿಕಾರ ಅಂತ ಬಂದ್ಮೇಲೆ ಅದು ಬದಲಾವಣೆ ಆಗುತ್ತೆ, ಬಿಟ್ಕೊಡ್ಲೇಬೇಕು.
ಬಿಟ್ಟು ಕೊಡ್ಲೇಬೇಕಲ್ಲ ಅನ್ನೋದು.
ಆದರೆ ಯಾವಾಗ ಅಂತ ಅನ್ನೋದು ಪ್ರಶ್ನೆ ಬರ್ತದೆ. ಯಾವಾಗ ಅಂತ ಪ್ರಶ್ನೆ ಬರ್ತದೆ. 2028ಕ್ಕೆ ಎಲೆಕ್ಷನ್ಸ್ ಇದಾವೆ, ಚುನಾವಣೆ. ಅದು ಸುಮ್ಮನೆ ನಿಮ್ಗೆ ಗೊತ್ತಿದೆ, ಏನೋ ಬ್ರೇಕ್ಫಾಸ್ಟ್ ಆದ್ಮ್ಯಾಗಾರ ಬಂದಾಗಬೇಕಲ್ಲ ನಿಮ್ಮದು. ಎರಡು ಬ್ರೇಕ್ಫಾಸ್ಟ್ ಆಯ್ತು ಈಗ. ಅದು CM ಅವ್ರ ಮನೇಲಿ ಒಂದು ಬ್ರೇಕ್ಫಾಸ್ಟ್ ಆಯಿತು, DK Shivakumar ಅವ್ರ ಮನೇಲಿ ಒಂದು ಬ್ರೇಕ್ಫಾಸ್ಟ್ ಆಯಿತು. ಏನು ತೋರಿಸ್ತದೆ ಅದು? ನಮ್ಮಲ್ಲಿ ಯಾವುದೇ ಗೊಂದಲ ಇಲ್ಲ, ಎಲ್ಲರೂ ಭಾಳ ಸ್ಪಷ್ಟ, ಎಲ್ಲರೂ ಒಗ್ಗಟ್ಟಿನಿಂದ ಇದ್ದಾರೆ, ಮುಖ್ಯಮಂತ್ರಿಗಳಾಗಲಿ ಉಪಮುಖ್ಯಮಂತ್ರಿಗಳಾಗಲಿ. ಮತ್ತು ನಮ್ಮ ಪಕ್ಷದಲ್ಲಿ ಇವತ್ತಿನ ದಿವಸ ಹೈಕಮಾಂಡ್ ಇವತ್ತು ಅಂತಿಮ, ಕಾಲ ಕಾಲಕ್ಕೂ ಇವತ್ತಿನ ದಿವಸ ಹೈಕಮಾಂಡ್ ಏನು ನಿರ್ಣಯಗಳನ್ನು ಮಾಡ್ತಿರ್ತದೆ, ಅದನ್ನು ಇವತ್ತಿನ ದಿವಸ ಪ್ರತಿಯೊಬ್ಬರು ಕೂಡ ಇವತ್ತು ಒಪ್ಪುವಂಥದ್ದು. ಹೀಗಾಗಿ ನಮ್ಮ ಪಕ್ಷದಲ್ಲಿ ಯಾವುದೂ ಗೊಂದಲ ಇಲ್ಲ. ಇಬ್ಬರು ಬ್ರೇಕ್ಫಾಸ್ಟ್ ಮೀಟಿಂಗ್ ಆಗಿದ್ದಾರೆ ಮತ್ತು ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದಾರೆ. ಮತ್ತು ಅದಾದಮೇಲೆ ನನಗೇನು ಪ್ರಶ್ನೆ ಕೇಳ್ತೀರಿ ನೀವು?
ಇದು Asianet news network ಪ್ರಸ್ತುತಿ.